ಸ್ಥಳೀಯ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರನ್ನು ಎಲ್ಲ ಇಪ್ಪತ್ತ್ಮೂರು ವಾರ್ಡುಗಳಲ್ಲಿಯೂ ಸಹ ನೀರಿನ ಕೊರತೆ ಎದ್ದು ಕಾಣುತ್ತಿದ್ದು, ಶೀಘ್ರ ಶಾಶ್ವತ ಪರಿಹಾರ ಕಲ್ಪಿಸಲು ಸ್ಥಳದಲ್ಲಿಯೇ ಹುನಗುಂದದ ಎ ಡಬಲ್ ಇ ಹಾಗೂ Bagalkot ದ ಡಬಲ್ ಇ ಅವರನ್ನು ಈ ಕೂಡಲೇ ದೂರವಾಣಿ ಮುಖಾಂತರ ಮಾತನಾಡಿ ಕೂಲಂಕುಷವಾಗಿ ಸಮಸ್ಯೆಯನ್ನು ತಿಳಿಸಿ ಶೀಘ್ರ ಪರಿಹಾರ ಕೊಡಲು ತಿಳಿಸಿದಾಗ ಶಾಸಕರು.
ಇಲ್ಲೆಲ್ಲ ನೀರಿನ ಸಮಸ್ಯೆ ಇದೆ, ಭಾಳ ಕೆಡಕತ್ತೈತಿ ಅದು ಮೇಲೆ ಮೇಲೆ. ಈಗ
ಹುನಗುಂದ ಎ ಡಬಲ್ ಇ ಮತ್ತೆ Bagalkot ಡಬಲ್ ಇ ಇವಾಗಲೇ ನೀವು ಫೋನ್ ಮಾಡಿ
ಇಲ್ಲಿ ರಿಪೇರಿ ಆಗೈತಿ, ಮತ್ತೆ ಚಲೋ ಆಗಿದೆ ಈಗ.
ಅದೇ ಬರೇ ಅವು ಏಣಿ ಆಟ ಆಗತ್ತೆ.
ಪುನಃ ಪುನಃ ರಿಪೇರಿ ಬರಕತ್ತೈತಿ ಅದು. ಹೌದು, ಗೊತ್ತಿತ್ತು.
ಅದಕ್ಕೊಂದು ಸೂಕ್ತ ಪರ್ಯಾಯ ಪರ್ಯಾಯ ಮಾಡ್ರಿ ನಮ್ಗ. ಒಟ್ ಪೂರ್ತಿ ಒಂದು ಲೈಫ್ ಟೈಮ್ ಒಂದು ಮಾಡಿಸ್ಕೊಡ್ರಿ.
ಬರೇ ಇಲ್ಲ, ಅದು ಕೆಲಸನ ಆಗ್ಬೇಕು. ಅದು ಬರೇ ಮತ್ತೆ ಏನ್ ಮಾಡಕ್ಕಾಗತ್ತೆ?
ಯಾಕೆ ಡಿಲೇ ಆಗುತ್ತೆ ನೋಡ್ರಿ ಅಂತ ಬಿಸಿಲು.
ನಾನು ಎ ಡಬಲ್ಗೆ ಫೋನ್ ಮಾಡಿ ನಿಮಗೆ ಅಧಿವೇಶನ ತೆಗಿತಂತ ಹೇಳಿದ್ರು. ಮತ್ತೆ ನಾನು ಅಧಿವೇಶನ ಇದ್ರ ಬಗ್ಗೆ ತೆಗಿತಂತ.
ಮಾತಾಡಿ ಮಾತಾಡಿ ಮತ್ತೆ ನಾನು ಹೇಳಿದ್ರು ಒಳ್ಳೆ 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 ಮಾತಾಡಿ ಸರಿ ಆಗಲ್ಲಪ್ಪ, ನಿಂಗೆ ಭಾಳ ಸಮಸ್ಯೆ ಆಗೈತಿ. ಕರೆಕ್ಟ್. ಇವಾಗ ಕೆ ಬಿ ಅವ್ರನ್ನ ಕರ್ಸಿದೀವಿ ಈಗ.
ಆಯ್ತು, ಮತ್ತೆ ಮುಂದಿನ ಸೂಕ್ತ ಕ್ರಮ ಮಾಡ್ರಿ.
ಈಗ ಈ ಕೆ ಬಿ ಅನ್ನು ಕರ್ಸಿದೀವಿ ಈಗ. ಇದಾದ ಕೂಡ ಕೆ ಬಿ ಅನ್ನು ಕರ್ಸಿದೀನಿ. ಅಲ್ಲೇ ಏನೋ ವೇರಿಯೇಷನ್ ಆಗ್ತಾ ಇದೆ ಅಂತ ಲೈನು, ಅದು ಪ್ರತ್ಯೇಕ ಲೈನ್ ಕೊಡೋಕೆ ಒಂದು ಇದು ಮಾಡಿ ಕರ್ಸಿನಿ. ಇ ಡಬ್ಲ್ಯೂ ಬಂದ
ಸೌಕರ್ಯದೊಳಗ ಪ್ರಥಮ ಸ್ಥಾನ ತಗೊಳದ ನೀರು. ನೀರ ಇಲ್ಲ ಅಂತಂದ್ರೆ ನೋಡ್ರಿ, ಲೇಡೀಸ್ ಎಲ್ಲಾ ಕಡೆ ಎಲ್ಲಾ ವಾರ್ಡೊಳಗ ಸುಮ್ಮನೆ ರೌಂಡ್ ಆಗಿ ಬಂದಂದ್ರ ಎಲ್ಲಾ ಕಡೆ ಲೇಡೀಸ್ ಕೊಡ ಹಿಡ್ಕೊಂಡು ಓಡಾಡಕ ಬಿಸಿಲು ಅನ್ನಂಗಿಲ್ಲ. ಆಮೇಲೆ ಹೈಡ್ರೇ ಡಿಹೈಡ್ರೇಷನ್ ಆಗುತ್ತ, ದವಾಖಾನಿಗೆ ಅಡ್ಮಿಟ್ ಆಗ್ಬೇಕು. ಸೊ ಇವೆಲ್ಲ ಮುಂದೆ ಮತ್ತೆ ಮುಂದುವರೆ ಅದು ಕೊಡೋದಕ್ಕೆ
ಮಾತನಾಡಿದೀನಿ. ಈಗ ಬರ್ತದೆ, ಸತ ಬರ್ತದೆ ಅಂತ ಹೇಳಿ ನಮ್ಮ ಮೂರ್ನಾಲ್ಕು ದಿವಸ ಸ್ಟಾರ್ಟ್ ಮಾಡ್ತೀವಿ.
ಆದಷ್ಟು ಜಲ್ದಿ ಅದಕ್ಕೆ.
ಕೆ ಬಿ ಬಂದವ್ರೀಗ.